Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಫ್ರೈಡೇ, ಮಳೆ ಕಡಿಮೆ ಆಗಲಿಲ್ಲ. ಇವತ್ತು ಕೂಡ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ನೈಟ್ ಫುಲ್ಲು ಮಳೆ ಇತ್ತು. ನೀರು ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತದೆ. ಬಹುಶಃ ಡ್ಯಾಮ್ನ ನೀರು ಬಿಟ್ಟಿದ್ದಾರೆ ಕಾಣಬೇಕು. ಸ್ವಲ್ಪ ಅಲ್ಲಿ ಮನೆ ಮುಂದೆ ಎಲ್ಲ ನಿನ್ನೆ ನಾನು ನಿಮಗೆ ತೋರಿಸಿದಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ ಇವತ್ತು. ನೈಟ್ ಏನೋ ಜಾಸ್ತಿ ಆಗಲಿಲ್ಲ, ಈಗ ಬೆಳಿಗ್ಗೆಯಿಂದ ಜಾಸ್ತಿ ಆಗ್ತಾ ಇದೆ. ಮೋಡಗಳು ಇದೆ, ಇನ್ನು ಗೊತ್ತಿಲ್ಲ ಎಂತ ಆಗ್ತದೆ ಅಂತ. ಮೊನ್ನೆಯಿಂದ ಕಂಟಿನ್ಯೂ ರಜೆ ಆಯಿತು ಸ್ಕೂಲಿಗೆ. ವೆನಸ್ಡೇ ಅದೇ ಗಣೇಶ ಚತುರ್ಥಿಗೆ ಅದಕ್ಕೆ ಕೊಟ್ಟದ್ದು, ಮತ್ತು ಥರ್ಸ್ಡೇ ನಿನ್ನೆ ಮಳೆಗೆ, ಇವತ್ತು ಫ್ರೈಡೇ ಮಳೆಗೆ. ಇನ್ನು ಗೊತ್ತಿಲ್ಲ ನಾಳೆ ಎಂತ ಆಗ್ತದೆ ಅಂತೇಳಿ. ಇನ್ನು ಸ್ಯಾಟರ್ಡೆ ಫುಲ್ ಡೇ ಮಾಡುವರು. ಮಳೆಗೆ ಎಲ್ಲೂ ಹೋಗ್ಲಿಕ್ಕೆ ಆಗುದಿಲ್ಲ. ದಾರಿಯೆಲ್ಲ ಗಲೀಜಾಗಿ ಹೋಗಿದೆ, ನಾನು ನಿನ್ನೆ ನಿಮಗೆ ಹೇಳಿದ್ದೆ. ನದಿಯಲ್ಲಿ ಕೂಡ ಹಾಗೆ, ಈ ಬದಿಯಿಂದ ಆ ಬದಿಗೆ ಹೋಗಬೇಕಾದ್ರೂ ತುಂಬ ಕಷ್ಟ, ಡೈರೆಕ್ಟಾಗಿ ಹೋಗ್ಲಿಕ್ಕೂ ಆಗುದಿಲ್ಲ. ನೀರು ಫಾಸ್ಟ್ ಇದೆ ಅಲ್ವಾ, ಹಾಗಾಗಿ ನಮ್ಮ ನೇಬರ್ ಅವರು ಹೊರಟಿದ್ದಾರೆ ಆಚೆ ಬದಿಗೆ. ನಾನು ನಿಮಗೆ ತೋರಿಸ್ತೇನೆ ಅವರು ಹೋಗುವಾಗ. ಈಗ ನದಿಯಲ್ಲಿ ಇದರಲ್ಲಿ ದೋಣಿಯಲ್ಲಿ ತುಂಬ ನೀರಾಗಿದೆ ಅವರದ್ದು, ಮಳೆ ಬಂದು. ಹಾಗೆ ಆ ನೀರನ್ನೆಲ್ಲ ತೆಗೀತಾ ಇದ್ದಾರೆ ಇವಾಗ. ನೋಡಿ, ಅಲ್ಲಿ ಇದ್ದಾರೆ, ಈಗ ಹೊರಟರು. ನೋಡಿ, ನೀರು ಫುಲ್ ಇದೆ. ಒಂದು ಸೈಡಿಂದ ಹಾಗೆ ಹೋಗಬೇಕಾಗ್ತದೆ. ಒಂದು ಸ್ವಲ್ಪ ಮಧ್ಯಕ್ಕೆ ತಲುಪುವಾಗ ಮತ್ತೆ ಸೀದಾ ಹೋಗ್ತದೆ ಅದು. ನೆರೆ ಫಾಸ್ಟ್ ಇದೆ ಅಲ್ಲ, ಹಾಗೆ ನೋಡಿ ಹೋಗ್ತಾ ಇದ್ದಾರೆ. ಇನ್ನೂ ಕಾಣುದಿಲ್ಲ, ಇನ್ನೂ ಮರಗಳೆಲ್ಲ ಅಡ್ಡ ಬರ್ತದೆ. ಇವಾಗ ಅನ್ನಕ್ಕೆ ಇಟ್ಟಿದ್ದೇನೆ ನಾನು. ಬೆಂಕಿ ಹತ್ರ ಕೂತ್ಕೊಳ್ಳುವ ಕೂತ್ಕೊಳ್ಳುವ ಅಂತ ಅನಿಸ್ತದೆ. ಚಳಿ ಕೂಡ ಆಗ್ತದೆ ಮಳೆ ಬಂದು. ಮತ್ತು ಪಿರಿಪಿರಿ ಬರ್ತಾ ಇದೆ ಇವಾಗ. ಇನ್ನೆಂತ ಆಗ್ತದೆ ಅಂತಲೇ ಗೊತ್ತಿಲ್ಲ.
ನೋಡಿ ಗೈಸ್, ನೀರು ಎಷ್ಟು ತುಂಬಿಕೊಂಡಿದೆ ನಿನ್ನೆಗಿಂತ. ಅಂದರೆ ಇದು ಸ್ವಲ್ಪ ತಗ್ಗಿದೆ ಅಲ್ವಾ ಗದ್ದೆ, ಹಾಗಾಗಿ ನದಿಯ ನೀರು ಗದ್ದೆಗೆ ಬೀಳ್ತದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಿದೆ. ಅಂಕಲ್ ದೋಣಿಯನ್ನು ಕೂಡ ಒಳಗೆ ತಗೊಂಡು ಬಂದಿದ್ದಾರೆ. ಇನ್ನು ಜಾಸ್ತಿ ಆಗ್ತದ ಕಡಿಮೆ ಆಗ್ತದ ಅಂತೇಳಿ ಗೊತ್ತಿಲ್ಲ. ನೋಡಿ ಎಷ್ಟು ಬಂದಿದೆ ನೀರು. ಅಲ್ಲಿ ದಾರಿಯಲ್ಲಿ ಹೋಗ್ಲಿಕ್ಕೆ ಕೂಡ ಆಗೋದಿಲ್ಲ, ಅಲ್ಲಿ ಕೂಡ ನೀರು ಬಂದಿದೆ ಮೇಲೆ ತನಕ. ಎಲ್ಲ ಕ್ಲೀನ್ ಮಾಡಿದ್ದಾರೆ ಇವತ್ತು ಬೆಳಿಗ್ಗೆ ಹಸ್ಬೆಂಡ್. ತುಂಬ ಕಸ ಎಲ್ಲ ಇತ್ತು, ಅದನ್ನೆಲ್ಲ ಗುಡಿಸಿ ಕ್ಲೀನಾಗಿ ಇಡುವ ಅಂತೇಳಿ. ಇನ್ನು ಒಂದೊಂದು ಟೈಲ್ಸ್ ಕೆಲಸ.
ಫೈನಲಿ ನಿನ್ನೆ ಪತ್ರೊಡೆ ಅಂತೂ ಆಯಿತು. 2:30ಗೆ ಸ್ಟಾರ್ಟ್ ಮಾಡಿದ್ದು ನಾನು, 6:30 ಆಗಿದೆ ಮುಗಿಯುವಾಗ. ಅದರಲ್ಲಿ ಕೆಲಸ ಕೂಡ ಅಷ್ಟೇ ಇದೆ ಅಲ್ವಾ, ಹಾಗಾಗಿ ಲೇಟ್ ಆಗಿದೆ. ಮತ್ತು ಚೆನ್ನಾಗಾಗಿದೆ. ಆ ಮಸಾಲೆ ಎಲ್ಲ ಸಾಕಾಗೋದಿಲ್ಲ ಅಂತ ನಾನು ಎನಿಸಿದ್ದು, ಆಗ ನಾನು ಮಾಡಿದ್ದು ಸ್ವಲ್ಪ ಅಲ್ವಾ, ಹಾಗಾಗಿ ಕರೆಕ್ಟಾಗಿ ಆಗಿದೆ. ಹಾಗೆ ಅದರದ್ದು ಒಂದು ಕೆಲಸ ಮುಗಿಯಿತು. ಈ ವರ್ಷ ಮಾಡಬೇಕಂತ ಅನಿಸಿದ್ದು ಅದು ಆಯಿತು. ಅದು ನಿಮಗೆ ತೋರಿಸ್ತೇನೆ ನಾನು ಯಾವ ರೀತಿ ಆಗಿದೆ ಅಂತೇಳಿ.
ನೋಡಿ, ಪತ್ರೊಡೆ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿದ್ದು, ದೊಡ್ಡದೇನು ಮಾಡಲಿಲ್ಲ. ಒಳ್ಳೆಯದಾಗೋದಿಲ್ಲ ಅಂತೇಳಿ ದೊಡ್ಡದು ಮಾಡಿದರೆ. ಇನ್ನೂ ಅಕ್ಕಿ ಇದೆ, ಇದೆಲ್ಲ ಆಯಿತು ಈಗ ಇಷ್ಟು ಪೀಸ್.
ನೋಡಿ ಗೈಸ್, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಪದಾರ್ಥ ರಸ ಸ್ವಲ್ಪನೇ ಆಗಿದೆ. ಇನ್ನು ಇದು ಗೊತ್ತಿಲ್ಲ ಇದು ಸಾಕಾಗ್ತದಿಲ್ವಾ ಅಂತ. ಸಾಕಾಗ್ಬೋದು ಏನು, ಇದು ಕೂಡ ಸ್ವಲ್ಪನೇ ಇರೋದಲ್ವಾ. ಗೈಸ್, ಕರೆಕ್ಟ್ ಆಯಿತು. ನಾನು ಸಾಕಾಗುದಿಲ್ಲ ಅಂತ ಎನಿಸಿದ್ದೆ ರಸ, ಈಗ ಕರೆಕ್ಟ್ ಆಗಿದೆ. ಅದಕ್ಕೆ ಸರಿಯಾಗಿ ಸಮ ಸಮ ಆಗಿದೆ. ಇನ್ನು ಚೆನ್ನಾಗಿ ಕುದಿ ಬಂದ ಮೇಲೆ ಮತ್ತೆ ಒಗ್ಗರಣೆ ಕೊಡುವ.
ನೋಡಿ, ಇಲ್ಲಿ ಒಗ್ಗರಣೆ ಕೂಡ ಕೊಟ್ಟೆ ನಾನಿಲ್ಲಿ. ಬೇವಿನ ಸೊಪ್ಪು ಮತ್ತು ಇದು ಬೆಳ್ಳುಳ್ಳಿ ಮತ್ತು ಸಾಸಿವೆ ಇಷ್ಟನ್ನೇ ಹಾಕಿ ಒಗ್ಗರಣೆ ಕೊಟ್ಟದ್ದು. ನಮಗೊಂದು ಮೀನು ಸಿಕ್ಕಿತು ನೋಡಿ, ಬಲೆ ಹಾಕಿದ್ರು ಅಲ್ಲಿ ಎದುರು ಕಡೆ ಗದ್ದೆ ಇರುವಲ್ಲಿ. ಗೌರ್ಮೆಂಟ್ ಮೀನಂತೆ, ಒಂದೇ ಒಂದು ಸಿಕ್ಕಿತು. ಮತ್ತೊಂದು ಬೆಳಿಗ್ಗೊಂದು ಚಿಕ್ಕ ತಂದಿದ್ದರು, ಇಷ್ಟೇ ದೊಡ್ಡದು, ಇದಕ್ಕಿಂತ ಸ್ವಲ್ಪ ಚಿಕ್ಕದು, ಇದೊಂದು ಸಿಕ್ಕಿತು. ಇಲ್ಲಿ ನೋಡಿ, ಬಾಗಿಲಿಗೆಲ್ಲ ಅವರು ಇದು ರೆಡಿ ಮಾಡಿ ಇಟ್ಟಿದ್ದಾರೆ, ಡೋರ್ನದ್ದು ಇದೆಲ್ಲ, ಅದಕ್ಕೆ ಹಾಕುವಂಥದ್ದೆಲ್ಲ. ನೋಡಿ, ಇಷ್ಟು ರೆಡಿ ಮಾಡಿ ಇಟ್ಟಿದ್ದಾರೆ, ಇನ್ನೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಕೂಡ. ಇಲ್ಲಿ ಫಾಲ್ ಸೀಲಿಂಗದ್ದು ಅದು ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಇದು ಕಿಚನ್ ಇದ್ದು ರ್ಯಾಕ್. ಅವರು ಇದು ಕೂತ್ಕೊಳಿಸಿದ್ದಾರೆ, ಇನ್ನು ಡೋರ್ ಕೂತ್ಕೊಳಿಸಬೇಕು.